ದೇವಿಯ ಆಭರಣ ಕದ್ದ ಕಳ್ಳರನ್ನ ಭರ್ಜರಿ ಭೇಟಿಯಾಡಿದಂತಹ ಶಿರಹಟ್ಟಿ ಪೊಲೀಸರು. ಹೌದು, ಗದಗ್ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಶ್ರೀಮಂತಗಡದಲ್ಲಿ ಇರುವಂತಹ ಶ್ರೀ ಹೊಳಲಮ್ಮ ದೇವಿ ದೇವಸ್ಥಾನದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಕಳ್ಳರು ಗುಡಿಯಲ್ಲಿ ದೇವಿಯ ಮೈಮೇಲೆ ಇರುವಂತಹ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದರು. ಈ ಪ್ರಕರಣವನ್ನು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಹಾಗೂ D Y S P C P I Nagaraj Madalli, P S I Irappa Ritti ಮಾರ್ಗದರ್ಶನದಲ್ಲಿ ಪೊಲೀಸ್ ವಿಶೇಷ ತಂಡವನ್ನು ರಚಿಸಲಾಗಿತ್ತು. ತಂಡವು ಕಳ್ಳರನ್ನ ಭರ್ಜರಿ ಭೇಟಿಯಾಡಿ ದೇವಿಯ ಆಭರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಬಂಧಿತ ಆರೋಪಿಗಳಾದ ಜಿಲ್ಲಾನಿ ರಾಜೇಸಾಬ್ ಜಾತ್ಕಾರ್, ಕಾಚಾ ಬಾಷೆಸಾಬ್ ಬೇಪಾರಿ ಈ ಇಬ್ಬರು ಆರೋಪಿಗಳು ತಾವೇ ಕಳ್ಳತನ ಮಾಡಿರುವುದಾಗಿ ತಾವೇ ಒಪ್ಪಿಕೊಂಡಿದ್ದು, ಬಂಧಿತ ಆರೋಪಿಗಳು ರಾಯಚೂರು ಜಿಲ್ಲೆಯವರು ಎಂದು ಗುರುತಿಸಲಾಗಿದೆ. ಈ ಸಂದರ್ಭದಲ್ಲಿ ಕ್ರೈಂ ಪಿಎಸ್ಐ ವಿಜಯ್ ಕುಮಾರ್ ತಳ್ವಾರ್, ಅಪರಾಧ ವಿಭಾಗ ಸಿಬ್ಬಂದಿಗಳಾದ G M Budihal, A R S I Gadag Anand Singh, Chandru Dodmani, Parashuram Dodmani, Sanju Kuruduru, B S Nadaf, Ganesh Gram Purohit, Raju Yaragatti, Anand Kumar, Hanumanth Dodmani, Somu Ramgiri ಭಾಗಿಯಾಗಿದ್ದರು. Veeresh Gugri, N K S T V four, Shirahatti.
Sir, ಇಲ್ಲಿ ಪೊಲೀಸ್.